ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ತುಂಬ ಬಟ್ಟೆ ಇತ್ತಲ್ಲ, 2-3 ದಿನದಿಂದ ಬಟ್ಟೆ ಒಗ್ದಿರಲಿಲ್ಲ. ಅದರಿಂದ ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡೋಣ ಅಂತ ಬೆಳಗ್ಗೆನೇ ಒಗ್ದಾಕ್ಬಿಟ್ಟಿದ್ದೀನಿ. ಅಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಮಧ್ಯಾಹ್ನ ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಹೊರಗಡೆ ಹೋಗೋಣ ಅಂತ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ, ಇವಾಗ ಬಟ್ಟೆ ಎಲ್ಲ ಒಗ್ದಿದ್ದಾಯಿತು, ಎಲ್ಲ ಒಣಗಿಸ್ತಾ ಇದ್ದೀನಿ. ಅಂದರೆ ತಲೆ ಹಾಕ್ಬಿಟ್ಟು ಒಣಗಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಬರೋಣ.
ನೋಡಿ, ಮೇಲ್ಗಡೆ ಬೆಳಗ್ಗೆ ಟೈಮು ಅಂದರೆ ಒಂದು 9, 9:15ಗೆ ಈ ಥರ ಇದೆ. ಅಂದರೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೆ ಕೆಲಸನ, ಅಂದರೆ ಬಟ್ಟೆ ಜಾಸ್ತಿ ಇದೆ ಅಂತಂದು ಹೇಳ್ಬಿಟ್ಟು. ನೋಡಿ, ಒಂದು ರೌಂಡು ತೋರಿಸ್ತಾ ಇದ್ದೀನಿ. ಈ ತೆಂಗಿನ ಮರ ನೆರಳು ಚೆನ್ನಾಗಿದೆ, ಅಲ್ಲೇ ಜಾಸ್ತಿ ಕುತ್ಕೊತೀನಿ ನಾನು ಮೇಲೆ ಬಂದಾಗಲೆಲ್ಲ. ಅಂದರೆ 8 ಗಂಟೆ 7 ಗಂಟೆ ಹಂಗಾದ್ರೆ ಅಷ್ಟೊಂದು ಬಿಸಿಲಿರಲ್ಲ. 8 ಗಂಟೆ ಮೇಲೆ ಅಂದರೆ ಫುಲ್ ಬಿಸಿಲು ಬಂದು ಬೀಳುತ್ತೆ. ಮೇಲೆ ಬೇರೆಲ್ಲ ಜಾಸ್ತಿ ಬಿಸಿಲು ಬೀಳೋದ್ರಿಂದ ನಿಂತ್ಕೊಳ್ಳೋಕ್ಕೆ ಆಗಲ್ಲ. ಆದ್ದರಿಂದ ಆ ತೆಂಗಿನ ಮರದ ಹತ್ರನೇ ಕುತ್ಕೊತೀನಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ಅಂದರೆ ನನಗೇನೋ ಒಂಥರ ಸಮಾಧಾನ, ಏನೋ ಒಂಥರ ಅನಿಸುತ್ತೆ. ಅಲ್ಲಿ ಕೂತ್ಕೊಂಡ್ರೆ ರಿಲೀಫ್ ಅನಿಸುತ್ತೆ. ಅದರಿಂದ ಅಲ್ಲೊಂದು 5 ನಿಮಿಷ 10 ನಿಮಿಷ ಬಂದಾಗಲೆಲ್ಲ 5 ನಿಮಿಷ ಆದರೂ ಕೂತ್ಕೊಂಡೇ ಹೋಗ್ತೀನಿ. ಈಗ ನೋಡಿ, ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ತುಂಬಾ ಬಟ್ಟೆ ಇತ್ತು ಫ್ರೆಂಡ್ಸ್. ನಿಮ್ಗೆ ಆಮೇಲೆ ತೋರಿಸ್ತೀನಿ ಆ ಬೀಜ ಏನು ಅನ್ನೋದು. ಆ ಬೀಜ ತಿಂದ್ಬಿಟ್ಟು ನನಗೆ ವಾಯ್ಸೇ ಬರ್ತಾ ಇಲ್ಲ, ಗೊತ್ತಾಗ್ತಿದೆ ಅಂದ್ಕೊತೀನಿ. 2-3 ದಿನದಿಂದ ವೀಡಿಯೋನೇ ಹಾಕಿಲ್ಲ. ಇವತ್ತು ಅಷ್ಟೊಂದು ನೀಟಾಗಿ ಬರ್ತಾ ಇಲ್ಲ ವಾಯ್ಸು. ಅದನ್ನ ತಿಂದ್ಬಿಟ್ಟು ಫಸ್ಟ್ ನೆಗಡಿಯಿಂದ ಸ್ಟಾರ್ಟ್ ಆಗಿದ್ದು, ಕೆಮ್ಮು ಸ್ಟಾರ್ಟ್ ಆಗಿ ಆ ಫುಲ್ಲು ವಾಯ್ಸೇ ಬರ್ತಾ ಇಲ್ಲ. ಆ ಕೆಮ್ಮು ನೆಗಡಿಯಿಂದ ನನಗೆ ಫುಲ್ಲು ಫೀವರೇ ಬಂದುಬಿಡ್ತು, ಆ ಥರ ಆಗ್ಬಿಡ್ತು. ನೋಡಿ, ಬಟ್ಟೆ ಎಲ್ಲ ಒಗೆದು ಇವಾಗ ಒಣಗಿಸ್ತಾ ಇದ್ದೀನಿ. ಇವಾಗ ಬೆಳಗ್ಗೆನೆ ಬಟ್ಟೆ ಒಗ್ದಿದ್ದೀನಲ್ಲ, ಇನ್ನು ಅರ್ಧ ಗಂಟೆ 1 ಅವರಲ್ಲಿ ಮತ್ತೆ ಜಾಸ್ತಿ ಕೋಲ್ಡ್ ಆಗಿಬಿಡುತ್ತೆ. ಆ ಥರ ನನಗಷ್ಟೇ, ಏನಾದರೂ ಜಾಸ್ತಿ ನೀರಲ್ಲಿ ಕೆಲಸ ಮಾಡಿದರೂ ಕೋಲ್ಡ್ ಆಗುತ್ತೆ. ಜಾಸ್ತಿ ಜಾಸ್ತಿ ಮನೆ ಕೆಲಸದಲ್ಲಿ ಧೂಳು ಅಂಥದ್ದೆಲ್ಲ ಏನಾದರೂ ಮಾಡಿದರೂ ಕೋಲ್ಡ್ ಆಗಿಬಿಡುತ್ತೆ. ಆದ್ದರಿಂದ ನನಗೆ ಈ ಡಸ್ಟ್ ಅಂದರೆ ಆಗೋದೇ ಇಲ್ಲ. ಆದ್ದರಿಂದ ಅಲ್ಲಿ ನಮ್ಮ ಮನೆಯವ್ರು ಮಾತಾಡ್ಸಿದ್ರು, ಅದಕ್ಕೆ ಆ ಕಡೆ ಹೋದೆ. ಮತ್ತು ಬಂದು ಒಣಗಾಕ್ತಾ ಇದ್ದೀನಿ ನೋಡಿ. ಅದು ಪ್ಲೀಸ್ ಆ ಥರ ತಿನ್ನೋಕೆ ಹೋಗಬೇಡಿ. ನನಗಂತೂ ಫುಲ್ ಇಷ್ಟ, ತುಂಬಾ ಇಷ್ಟ ಅದು. ಆ ಬೀಜ ಏನು ಅನ್ನೋದು ಆಮೇಲೆ ತೋರಿಸ್ತೀನಿ.
ಅದು ತಿಂದುಬಿಟ್ಟು ತಿನ್ನೋವಾಗ ಏನೂ ಅನಿಸ್ಲಿಲ್ಲ. ಮೊನ್ನೆ ನಾನೇ ಹೋಗಿ, ನಮ್ಮ ಮನೆಯವ್ರು ಚಿತ್ರದುರ್ಗ ಹೋಗಿದ್ರಲ್ಲ, ಅವಾಗ ನಾನೇ ತರಿಸಿದ್ದು, ತಗೊಬನ್ನಿ ಒಂದು ಪ್ಯಾಕೆಟು ತಿನ್ನೋ ಥರ ಆಗಿದೆ ಅಂತಂದೇಳಿ. ತಂದಮೇಲೆ ಅದರಲ್ಲಿ ಒಂದು ಕಾಲು ಭಾಗ ತಿಂದೇನೋ. ಫಸ್ಟಿಗಲೇ ಒಂದು ಪ್ಯಾಕೆಟ್ ಫುಲ್ ಖಾಲಿ ಮಾಡಿದ್ರು, ನಾನು ನಮ್ಮ ಮನೆಯವರು ಇಬ್ಬರು ತಿಂದು ಖಾಲಿ ಮಾಡಿದ್ವಿ. ಆವಾಗ ಒಂದು ಸ್ವಲ್ಪ ಲೈಟಾಗಿ ಅನ್ನಿಸ್ತು. ಆಮೇಲೆ ಇನ್ನೂ ಒಂದು ಸ್ವಲ್ಪ ತಿಂದೆ, ಇನ್ನೊಂದು ಎರಡು ಪ್ಯಾಕೆಟಲ್ಲಿ ಒಂದು ಖಾಲಿ ಮಾಡಿದೆ, ಇನ್ನೊಂದು ಪ್ಯಾಕೆಟಲ್ಲಿ ಇನ್ನೊಂದು ಸ್ವಲ್ಪ ಕಾಲು ಭಾಗ ಖಾಲಿ ಮಾಡಿದೆ. ಅಷ್ಟರಲ್ಲಿ ಟೈಮ್ ಆಗೋಯ್ತು ಅಂತಂದು ಅದನ್ನ ಮುಕ್ಕಾಲು ಪ್ಯಾಕೆಟ್ ಹಂಗೆ ಎತ್ತಿಟ್ಟಿದ್ದೀನಿ. ಹಂಗಾದರೂ ಸ್ಟಾರ್ಟ್ ಆಗಿಬಿಡ್ತು. ಅಮ್ಮ ಹೇಳ್ತಾಯಿದ್ರು, ನಾನು ತಿನ್ನೋದು ನೋಡಿ ಇತ್ತೀಚೆಗೆ ತಿನ್ನಬೇಡ, ಕೆಮ್ಮು ನೆಗಡಿ ಸ್ಟಾರ್ಟ್ ಆಗಿಬಿಡುತ್ತೆ, ಅದನ್ನ ಯಾಕೆ ತಿಂತೀಯಾ, ಎಂಥ ಒಳ್ಳೆ ಅಭ್ಯಾಸ ಮಾಡ್ಕೊಂಡಿದ್ದೀಯಾ ಅಂತ ಅನ್ನೋರು. ಅಂದರೆ ನಾನು ಫಸ್ಟ್ ಕಾಲೇಜಿಗೆ ಇಲ್ಲ ಸ್ಕೂಲಿಗೆಲ್ಲ ಹೋಗುವಾಗ, ಕಾಲೇಜ್ಗೆ ಹೋದರೂ 3 ಕಿಲೋಮೀಟ್ರ್ ಹೋಗಬೇಕು, ಸ್ಕೂಲ್ಗೆ ಹೋದರೂ 2 ಕಿಲೋಮೀಟ್ರ್ ಹೋಗಬೇಕು, 2 ಕಿಲೋಮೀಟ್ರ್ ಬರಬೇಕಲ್ಲ. ಆದ್ದರಿಂದ ತಿಂದ್ಕೊಂಡು ಹೋಗ್ತಾಯಿದ್ದೆ, ತಿಂದ್ಕೊಂಡು ಬರ್ತಾಯಿದ್ದೆ. ಅಂದರೆ ನಡ್ಕೊಂಡು ಹೋಗೋದು ಇಲ್ಲ ಸೈಕಲಲ್ಲಿ ಹೋಗೋದು, ಆ ಥರ ಮಾಡ್ತಾಯಿದ್ದೆ. ಅವಾಗ ಟೈಮ್ ಪಾಸಿಗಂತ ತಿಂತಾಯಿದ್ನಲ್ಲ, ಅದನ್ನೇ ಕಂಟಿನ್ಯೂ ಮಾಡಿದೆ. ಅಂದರೆ ಮದುವೆ ಆದಾಗ್ಲಿಂದ ಅಷ್ಟೊಂದು ತಿನ್ನೋಕ್ಕೂ ಹೋಗಿಲ್ಲ. ಈ ಕಡೆ ಕೋಲಾರ ಕಡೆ ಅದು ಸಿಗೋದು ಇಲ್ಲ, ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ನಾನೆಲ್ಲೂ ನೋಡಿಲ್ಲ ಅದನ್ನ. ಆದ್ದರಿಂದ ನಾನು ತಿನ್ನಲೇ ಇಲ್ಲ ಮದುವೆ ಆದಾಗ್ಲಿಂದ. ಇವಾಗ ಏನೋ ತಿನ್ನಬೇಕು ಅನ್ನಿಸ್ತು, ತರಿಸ್ಕೊಂಡು ತಿಂದೇ. ಬೇಡ ಸ್ವಾಮಿ, ಈ ಸವಾಸನೆ ಬೇಡ ಅನ್ನೋಷ್ಟು ಇದಾಗ್ಬಿಡ್ತು. ಅಷ್ಟೊಂದು ಅಂದರೆ ಅವಾಗ ಅಷ್ಟು ಎಷ್ಟು ಅಂದರೆ ಒಂದು ದಿನಕ್ಕೆ ಏನಿಲ್ಲ ಅಂದರೂ 3 ಪ್ಯಾಕೆಟು ಇಲ್ಲ 4 ಪ್ಯಾಕೆಟ್ ಖಾಲಿ ಮಾಡ್ತಿದ್ದೆ. ಇವಾಗ ಒಂದು ಪ್ಯಾಕೆಟ್ಗೆ ಇಷ್ಟೊಂದು ಆಯಿತಾ ಅನಿಸ್ತೈತೆ. ಅಷ್ಟು ತಿನ್ನೋದ್ರಲ್ಲಿ ಏನೂ ಆಗ್ತಾಯಿರಲಿಲ್ಲ ಅಂದರೆ ನನಗೆ ಅವಾಗ. ಇವಾಗ ಇಲ್ಲಿಗೆ ಎರಡನೇ ಸರಿ ಹಿಂಗೆ ಆಗ್ತಾಯಿರೋದು. ಅಂದರೆ ರಾಯನ್ ಹುಟ್ಟೋಕ್ಕೂ ಮುಂಚೆನೂ ಒಂದು ಸರಿ ತಿಂದಿದ್ದೆ, ಇದೇ ಥರ ಆಯಿತು. ಮರೆತುಬಿಟ್ಟು ಮತ್ತೆ ತಿಂದಿದ್ದೀನಿ ನೋಡಿ, ಮತ್ತೆ ಈ ಥರ ಆಗಿದೆ. ಆದ್ದರಿಂದ ಸೂರ್ಯಕಾಂತಿ ಬೀಜನ ತಿನ್ನಬೇಡಿ, ಏನು ಬೀಜ ಅಂದ್ಕೋಬೇಡಿ, ಸೂರ್ಯಕಾಂತಿ ಬೀಜನೇ ತಿಂದುಬಿಟ್ಟು ನೋಡಿ ಈ ಥರ ವಾಯ್ಸೇ ಇನ್ನೂ ಕಂಪ್ಲೀಟಾಗಿ ಬರ್ತಾಯಿಲ್ಲ. ಅದಕ್ಕೆ 2-3 ದಿನ ಇವತ್ತಿಗೆ ವೀಡಿಯೋಸೇ ಹಾಕಿಲ್ಲ, ಅಂದರೆ ವಾಯ್ಸ್ ಬರ್ತಾ ಇಲ್ಲಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದೆ ವಾಯ್ಸ್ ಕೊಡಿ ಅಂತ, ಅವರು ಕೊಡಲ್ಲ ಅಂದರು. ಇನ್ನೇ ಪರವಾಗಿಲ್ಲ, ಸ್ವಲ್ಪ ವಾಯ್ಸ್ ಬಂದರೆ ನಾನೇ ಕೊಟ್ರಾಯಿತು ಅಂತಂದು ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಷ್ಟೇ. ಇವಾಗ ಬಟ್ಟೆ ಎಲ್ಲ ಒಣಗಿಸಿದ್ದಾಯಿತು, ಒಣಗಕ್ಕೆ ಆರ ಹಾಕಿದ್ದೀನಿ ನೋಡಿ. ಕ್ಲಿಪ್ ಹಾಕ್ತಾಯಿದ್ದೀನಿ, ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಬಿದ್ದೋಗ್ತವೆ ಅಂತಂದು ಹೇಳ್ಬಿಟ್ಟು. ಇವಾಗ ಬಟ್ಟೆ ಎಲ್ಲ ಹಾಕಿದ್ದಾಯಿತು, ಕ್ಲಿಪ್ ಹಾಕ್ಕೊಂತ ಬರ್ತಾಯಿದ್ದೀನಿ. ನಿಮ್ಮ ಕಡೆ ಈ ಸೂರ್ಯಕಾಂತಿ ಅಂದರೆ ಕೋಲಾರದಲ್ಲಿ ನೋಡೋರಿಗೆ ಸೂರ್ಯಕಾಂತಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ನಾನೆಲ್ಲೂ ನೋಡಿಲ್ಲ, ಕಮೆಂಟ್ ಮಾಡಿ ಸಿಗುತ್ತಾ ಇಲ್ಲ ಅಂತ.
10 ಗಂಟೆಗೇನೆ ತುಂಬ ತುಂಬ ಬಿಸಿಲಿತ್ತು. ಅಂದರೆ ಇಲ್ಲಿ ಹಾಕಿದರೆ, ಮೇಲ್ಗಡೆ ಹಾಕಿದರೆ 1 ಅವರ್ ಇಲ್ಲ 2 ಅವರ್ ಫುಲ್ಲು ಎಲ್ಲ ಒಣ್ಕೊಂಡಿರುತ್ತೆ. ಅದರಿಂದ ಬೆಡ್ಶೀಟ್ ಇತ್ತಲ್ಲ, ಅದರಿಂದ ಮೇಲೇ ಹಾಕ್ಬಿಟ್ಟೆ. ಇವಾಗ ಹಾಕ್ಬಿಟ್ಟು ಕೆಳಗೆ ಹೋಗೋಣ ಅಂತಿದ್ದೀನಿ. ನೋಡಿ, ಎಲ್ಲದಕ್ಕೂ ಕ್ಲಿಪ್ ಹಾಕಿದ್ದಾಯಿತು. ಈ ಕಡೆ ಒಂದೇ ಒಂದು ಹಾಕ್ತಾಯಿದ್ದೀನಿ. ಇವಾಗ ಕ್ಲಿಪ್ ಎಲ್ಲ ಹಾಕಿದ್ದೀನಿ ನೋಡಿ. ಆ ಕಡೆ ಹಾಕಿಲ್ಲ, ಅಂದರೆ ದೊಡ್ಡ ದೊಡ್ಡ ಬಟ್ಟೆಗಳಿಗೆಲ್ಲ ಹಾಕಿಲ್ಲ, ಚಿಕ್ಕ ಚಿಕ್ಕ ಬಟ್ಟೆಗಳಿಗೆ ಮಾತ್ರ ಹಾಕಿದ್ದೀನಿ. ಇವಾಗ ಹಾಕ್ಬಿಟ್ಟು ಸ್ವಲ್ಪ ಹೊತ್ತಿಲ್ಲೇ ನಿಂತ್ಕೊಂಡು ಹೋಗೋಣ, ಇಲ್ಲ ಕೂತ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಫ್ರೆಂಡ್ಸ್, 230 ಆಗಿದೆ ಸಬ್ಸ್ಕ್ರೈಬರು. ಎಲ್ರಿಗೂ thanks, ನನ್ನ ವ್ಯೂವರ್ಸ್ಗೂ ಹಾಗೂ ನನ್ನ ಸಬ್ಸ್ಕ್ರೈಬರ್ಗೂ. ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ ಇಲ್ಲದೆ ಏನೂ ಆಗಲ್ಲ. ಆದ್ದರಿಂದ ನಾನು ಇಷ್ಟಪಟ್ಟು ನೋಡ್ತಾ ಇದ್ದೀರಲ್ಲ ವ್ಯೂವರ್ಸು, ನಿಮಗೆಲ್ಲರೂ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಆ ವಿಡಿಯೋನೂ ಮಾಡ್ತೀನಿ. 250 ಆಗಲಿ ಅಂದರೆ ಸಬ್ಸ್ಕ್ರೈಬರು, ಅವಾಗ ಅದ್ರ ಬಗ್ಗೆ ಒಂದು ವೀಡಿಯೋನೇ ಮಾಡಾಕ್ತೀನಿ. ನೋಡಿ, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ಕೆಳಗಿಳಿದು. ಅಲ್ಲಿ ಒಬ್ಬ ಆಂಟಿ ಹೇಳ್ತಾ ಇದ್ದಾರೆ, ಬಂದರೆ ಮೊಬೈಲ್ ಹಿಡ್ಕೊ ಬರ್ತೀಯ ಅಂತ. ಆದ್ದರಿಂದ ನಾನು ಎಲ್ಲ ಹೋಗಿದ್ರು ಮೊಬೈಲ್ ಇದ್ದೇ ಇರುತ್ತೆ. ಆದ್ದರಿಂದ ಹೋಗ್ತಾ ಇದ್ದೀನಿ ಇವಾಗ ಕೆಳಗಿಳಿದ್ಬಿಟ್ಟು. ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಖಾರ ಪುಡಿ, ಸಾಂಬಾರು ಪುಡಿ, ಹುಣಸೆಹಣ್ಣು ಇಷ್ಟು ಹಾಕಿ ರುಬ್ಕೊತಾ ಇದ್ದೀನಿ. ರುಬ್ಕೊಬಿಟ್ಟು ಅದು ನೋಡಿ, ಕಾಳು ಕಾಳು ಹುರ್ಕೊಂಡು ಮಾಡೋಣ ಅಂತಿದ್ದೀನಿ. ಇದನ್ನ ಒಲೇಲಿ ಮಾಡಿದರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇನ್ನು ಅದು ಒಲೆಯಲ್ಲಿಲ್ಲ ಅಂದರೆ ಗ್ಯಾಸಲ್ಲೇ ಆಗಲಿ, ಇದನ್ನ ಕುಕ್ಕರಲ್ಲಿಗಿನ್ನ ಪಾತ್ರೆಯಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಅದರಿಂದ ನಾನು ಬೇಗ ಆಗಲಿ ಅಂತ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಇಷ್ಟು ಹುರಿದ್ರೆ ಸಾಕು. ಇವಾಗ ಇದ್ರ ಜೊತೆಗೆ ಹೆಸ್ರು ಕಾಳು ಹುರ್ಕೊತೀನಿ. ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ನೋಡಿ, ಹೆಸ್ರು ಕಾಳು ಹುರಿತಾ ಇದ್ದೀನಿ ಇವಾಗ. ಆರೋಗ್ಯ ಹಾಳು ಮಾಡ್ಕೊಳೋದಂದರೆ ಹಿಂಗೆ ನೋಡಿ, ತಿಂದು ನನ್ನ ಆರೋಗ್ಯನ ಹಾಳು ಮಾಡ್ಕೊಂಬಿಟ್ಟಿದ್ದೀನಿ. ಆದ್ದರಿಂದ ಇನ್ನು ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಅದು ಒಂದು ಸ್ವಲ್ಪ ಅಂದರೆ ಟ್ಯಾಬ್ಲೆಟ್ ತಗೊಂಡಾಗ ಒಂದು ಸ್ವಲ್ಪ ವಾಯ್ಸ್ ಬರುತ್ತೆ, ಆಮೇಲೆ ಸಾಯಂಕಾಲ ಸ್ವಲ್ಪ ಕಡಿಮೆ ಅನಿಸ್ಬಿಡುತ್ತೆ ವಾಯ್ಸ್ ಬರೋದು. ಆದ್ದರಿಂದ ಇವಾಗ ಚೆನ್ನಾಗಿದೆ ನನ್ನ ವಾಯ್ಸು. ಅದಕ್ಕೆ ವೀಡಿಯೋಗೆ ಎಡಿಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರು ವೀಡಿಯೋನ ಹಾಕಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಇವತ್ತಿಗೆ 3 ದಿನ ಆಯಿತು ನಾನು ವೀಡಿಯೋನ ಹಾಕಿಲ್ಲ. ಅದರಿಂದ ನೋಡಿ, ಇವಾಗ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಹಾಕ್ಕೊತ ಇದ್ದೀನಿ. ಇದಕ್ಕೆ ಸಾಸಿವೆ ಜೀರಿಗೆ ಸ್ವಲ್ಪ ಚಿಟಪಟ ಅಂದಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊತೀನಿ. ಅವೆರಡು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡೋದು. ಫ್ರೈ ಮಾಡಿಬಿಟ್ಟು ಏನು ಮಸಾಲೆ ಅವಾಗ ತೋರಿಸಿದ್ನೋ ಅದನ್ನ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇವಾಗ ಪೇಸ್ಟ್ ಮಾಡ್ಕೊಬಂದು ಅದು ಇದರಲ್ಲೇ ಆ್ಯಡ್ ಮಾಡ್ತೀನಿ. ನೋಡಿ, ಹುರಿತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಆ ಕಡೆ ಪೇಸ್ಟನ್ನು ಮಾಡ್ಕೊತಿದ್ದೀನಿ ಮಿಕ್ಸಿಯಲ್ಲಿ ಮಸಾಲೆನ. ಇವಾಗ ಮಸಾಲೆ ಎಲ್ಲ ರುಬ್ಬಿದ್ದಾಯಿತು. ಇವಾಗ ನೋಡ್ತಾ ಇದ್ದೀನಿ ಇದು ಒಗ್ಗರಣೆ ಆಗ್ತಿದೆಯಾ ಇಲ್ಲ ಅಂತ. ಇದು ಆಗ್ತಾಯಿದೆ ಈ ಕಡೆ. ಇವಾಗ ಒಗ್ಗರಣೆ ಆಗಿದೆ. ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಮಸಾಲೆ ಆ್ಯಡ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ನೋಡಿ ಹೆಚ್ಚು ಕಡಿಮೆ ಮಾಡ್ಕೋಬೋದು ನೀವು ನೀರು. ಅಂದರೆ ನಮಗೆ ಯಾವ ಥರ ಸಾಂಬಾರು ಬೇಕೋ ಆ ಥರ. ಜಾರಲ್ಲಿ ಜಾರ್ ತೊಳೆದ್ಬಿಟ್ಟು ಅದೇ ನೀರು ಹಾಕಿದ್ದೀನಿ, ಅಷ್ಟೇ ಸಾಕು. ಇವಾಗ ಉಪ್ಪು ಹಾಕ್ಬಿಟ್ಟು ಇವಾಗ ಕಾಳು ಹಾಕ್ತಾಯಿದ್ದೀನಿ. ಅಂದರೆ ಹುರಿದಿಟ್ಕೊಂಡಿದ್ನೆಲ್ಲ ಆ ಕಾಳು ಹಾಕ್ತಾಯಿದ್ದೀನಿ. ಕಾಳು ಹಾಕ್ಬಿಟ್ಟು ಇದು ಸ್ವಲ್ಪ ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚೋದು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅಂದರೆ ನಾನು ತೊಳೆದ್ಬಿಟ್ಟು ಇಟ್ಕೊಂಡಿರ್ತೀನಿ ಕೊತ್ತಂಬರಿ ಫಸ್ಟಿಗಲೇ, ತಂದಾಗಲೇ ತೊಳೆದು ಒಂದು ಸ್ವಲ್ಪ ಹೊತ್ತು ಹೊರಗಿಟ್ಟರೆ ಅದೇ ಡ್ರೈ ಆಗುತ್ತೆ, ಆಮೇಲೆ ಎತ್ತಿಟ್ಕೊತೀನಿ. ಇವಾಗ ಇದಾಯಿತು. ಕುಕ್ಕರ್ ಮುಚ್ಚಿಬಿಟ್ಟು ವಿಷಲ್ಗೆ ಇಡ್ತಾಯಿದ್ದೀನಿ. ಈ ಕಡೆ ಮುದ್ದೆಗೆ ಅಕ್ಕಿ ತೊಳೆದಿಟ್ಕೊಂಡಿದ್ನಲ್ಲ ಅದು ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಮೊಳಕೆ ಕಟ್ಟೋಣ ಅಂತ ನೆನೆಸಿದ್ದೀನಿ, ಅಂದರೆ ಹೆಸ್ರು ಕಾಳನ್ನ. ಈ ಕಡೆ ವಿಷಲ್ ಬರ್ತಾ ಇದೆ. ಬಂದಿತ್ತು ವಿಷಲ್ಲು. ನೋಡಿ, ಸೂರ್ಯಕಾಂತಿ ಹೆಸರಿಟ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಇವಾಗ ಸೂರ್ಯಕಾಂತಿ ಬೀಜ ತೋರಿಸ್ತಿದ್ದೀನಿ. ಇದು ತಿಂದು ನನ್ನ ಆರೋಗ್ಯ ಹಾಳು ಮಾಡ್ಕೊಂಡಿದ್ದೀನಿ. ನೀವು ಈ ಥರ ಮಾಡ್ಕೋಬೇಡಿ. ಆದ್ದರಿಂದ ನೋಡಿ, ಕೈಯಲ್ಲಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಇವಾಗ ಅನಿಸ್ತೈತೆ ಅದು ತಿಂದುಬಿಟ್ಟು ನನ್ನ ಆರೋಗ್ಯ ಹಾಳು ಮಾಡ್ಕೊಂಡಿದ್ದು. ಗೊತ್ತಿದ್ದು ಗೊತ್ತಿದ್ದು ಆರೋಗ್ಯ ಹಾಳು ಮಾಡ್ಕೊಂಡದಂದರೆ ಹಿಂಗೆ ನೋಡಿ. ನೋಡಿ, ಇವಾಗ ಈ ಕಡೆ ಮುದ್ದೆಗೆ ಇಟ್ಟಿದ್ನಲ್ಲ ಅದು ಕುದೀತಾ ಇದೆ. ಕುದ್ದಿದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟಾಕಿ ಮುದ್ದೆ ಮಾಡ್ಕೊಂಡು ತಿಂತಾ ಇರೋದು ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ಈ ವಿಡಿಯೋ ಹೆಂಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ಹಂಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಿಮಗೆ ಈ ಸೂರ್ಯಕಾಂತಿ ಕೋಲಾರದಲ್ಲಿ ಸಿಗುತ್ತಾ ಅಂತ. ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ಅದರಿಂದ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿದರೆ, ಒಂದು ಸರಿ ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ನೋಟಿಫಿಕೇಷನ್ ಬರುತ್ತೆ ವೀಡಿಯೋದು. ಬಾಯ್.